ಕುರಿ ಭಾಳ ಬಂದವ ನೋಡ್ರಿ. ಹೊನ್ನಳ್ಳಿ ಮಾರ್ಕೆಟ್ ಕುರಿ ಭಾಳ ಬಂದವು, ವ್ಯಾಪಾರ ಇಲ್ಲ. ಇಲ್ಲಿ ನೋಡ್ರಿ, ಇಲ್ಲಿ ತಂಡ ಐತಿ.
ಹೇಳ ಬಾರ.
ಎಷ್ಟಿದೆ ಜೋಡಿ?
ಜೋಡಿ ಇವು ಭಾಳ ದೂರ ನಲ್ವತ್ತಾರು ಹೇಳಿ.
ನಲವತ್ತಾರು ಸಾವಿರ. ನಲವತ್ತು ಸಾವಿರ. ಎಷ್ಟಿದೆ?
ಕೇಳ್ರಿ ಅಣ್ಣಾರ, ನಮಸ್ತೆ ರೀ.
ಎಷ್ಟು ರೇಟ್ ಎಷ್ಟು?
ಅಣ್ಣ, ಇದು ತರ್ಟಿ ಟೂ ಅಣ್ಣ. ಅಣ್ಣ, ಹೋಲ್ಸೇಲ್ ರೇಟ್ ಇನ್ನೊಂದು ಫೈನಲ್ ರೇಟ್ ಹೇಳ್ಬಿಡ.
ಮೂವತ್ತೆರಡು ಸಾವಿರ.
ಟ್ವೆಂಟಿ ಸಿಕ್ಸ್ ಬಂದ್ರೆ ಕೊಡ್ತೀವಿ ಅಣ್ಣ.
ಇಪ್ಪತ್ತಾರು ಬಂದರೆ ಕೊಡೋದು ನೋಡ್ರಿ.
ಎಷ್ಟಲ್ಲ ಅಣ್ಣ?
ಇದು ಸ್ವಂತ ನಿಮ್ದಾ? ನೀವು ಭಾರಿ ದೊಡ್ಡ ದೊಡ್ಡ ಹಾಕತ್ತೀರಿ ಬಿಡ್ರಿ ಈಗ.
ಯಾವ ಸಣ್ಣ ಹಾಕಿದ್ದು?
ಹ್ಞೂ, ಎಷ್ಟಿದೆ ರೇಟು?
ಇದಕ್ಕಣ ನಲ್ವತ್ತೆಂಟು ಹೇಳ.
ಹ್ಞೂ, ನಲವತ್ತೆಂಟು ಸಾವಿರ ರೂಪಾಯಿ. ಎಷ್ಟು ಇದೆ ಇವತ್ತು?
ಒಂದು ಎಂಟು ಅದಾವಣ.
ಎಂಟು. ಎಷ್ಟು ಕೊಟ್ಟು?
ಇಲ್ಲ, ಯಾವ ಕೊಟ್ಟಿಲ್ಲ.
ಏನೂ ಕೊಟ್ಟಿಲ್ಲ. ವ್ಯಾಪಾರ ತಂಡ ಐತಲ್ಲ ಇದು?
ನೋಡ.
ವ್ಯಾಪಾರ ಭಾಳ ತಂಡ ಆಯ್ತು ನೋಡ್ರಿ. ಹೌದಾ? ಕುರಿ ಭಾಳ ಬಂದವು, ಮಾಲ್ ಭಾಳ ಬಂದೈತಿ, ಕುರಿ ವ್ಯಾಪಾರ ಇಲ್ಲ. ಇವತ್ತು ಹೋಗಿ ವಿಡಿಯೋ ನೋಡ್ರಿ ಇವತ್ತಿಂದ. ಇದು ಹೈಟ್ ಲೆಂತ್ ಒಳಗೆ ಇದು ಚೆನ್ನಾಗಿದೆ ನೋಡ್ರಿ. ಇದು ಮೌಳಿ ಮಿಕ್ಸ್ ಐತೆ ಅದು. ಯಾಕಂದ್ರೆ ಇಲ್ಲಿ ಬಾಲ್ ನೋಡ್ರೆ ಗೊತ್ತಾಗೈತೆ ಮೌಳಿ ಮಿಕ್ಸ್ ಅದು. ಮೌಳಿ ಒಳಗೆ ಕೊಂಬಂದವು. ಎಷ್ಟಿದೆ ಜೋಡಿ ರೇಟ್? ಹಾಂ, ಎಷ್ಟು ಜೋಡಿ?
ನಲ್ವತ್ತೈದು.
ಜೋಡಿ ನಲವತ್ತು. ಅಲ್ಲ
ಅಲ್ಲನು ಮರಿಕುರಿ.
ಮರಿ ಕುರಿ, ಎರಡು ಮರಿ ಕುರಿ.
ಅಲ್ಲ ಅಂತ ದೊಡ್ಡ ರೇಟ್.
ಐವತ್ಮೂರು ಸಾವಿರ ರೂಪಾಯಿ ಜೋಡಿ ಹೇಳದ ನೋಡ್ರಿ. ಇವತ್ತು ವ್ಯಾಪಾರ ಇಲ್ಲ ಅಂತ ಹೇಳಿ ಆ ರೇಟ್ ಹೇಳತ್ತಾರ ನೋಡ್ರಿ, ಕಡಿಮೆ ಹೇಳತ್ತಾರ ನೋಡ್ರಿ. ಐವತ್ಮೂರು ಸಾವಿರ ರೂಪಾಯಿ ಜೋಡಿ ಹೇಳತ್ತಾರ ನೋಡ್ರಿ. ಮೌಳಿ ಮಿಕ್ಸ್ ಅದ ನೋಡ್ರಿ, ಎರಡು ಮರಿ ಮೌಳಿ ಮಿಕ್ಸ್ ಅದಾವ, ಚೆನ್ನಾಗಿದಾವು. ಮೌಳಿ ಮಿಕ್ಸ್ ಅದ, ಮರಿ ಕುರಿ ಇದಾವೆ, ಚೆನ್ನಾಗಿದಾವೆ. ಹೈಟ್ ಲೆಂತ್ ಚೆನ್ನಾಗಿದಾವೆ. ಒಂದು fifty fifty five K G ಬರ್ತಾವೆ, ಚೆನ್ನಾಗಿದಾವೆ. ಎಷ್ಟ ರಜೆ ಇದೆ?
ಮೂವತ್ತೊಂದು ಹೇಳ್ದಣ.
ಮೂವತ್ತೊಂದು ಸಾವಿರ ರೂಪಾಯಿ.
ನಾನು ಇಪ್ಪತ್ತೈದು ಕೆಜಿ ಇಲ್ಲ, ಅದು ಐವತ್ತು ಕೆಜಿ ಐತದ. ಐವತ್ತು ಸಾವಿರ ರೂಪಾಯಿ ಕೆಜಿ, ಐವತ್ತು ಸಾವಿರ ಹೇಳಿಲ್ಲ ನಾನು. ಮೂವತ್ತೆಂಟುವರೆ ಹೇಳೇನಿ. ಮೂವತ್ತೆಂಟುವರೆ ಹದಿನೆಂಟು ಕೇಳು, ಹದಿನೆಂಟು ಕೊಡ್ತಾರ.
ಮೂವತ್ತೆಂಟೂವರೆ
ಯಾರು ಸಣ್ಣ ಮರಿ ಕೇಳು, ಸಣ್ಣ ಮರಿ.
ಮೂವತ್ತೆಂಟೂವರೆ ಸಾವಿರ ರೂಪಾಯಿ ಹೇಳತ್ತಾರ. ಮರಿ ಚೆನ್ನಾಗಿದಾವೆ. ಎಷ್ಟಿದೆ ಜೋಡಿ? ಎಪ್ಪತ್ತೊಂದು ಸಾವಿರ ರೂಪಾಯಿ. ಮತ್ತೇನ್ರಿ ಗೌಡ್ರಿ, ಆರಾಮಿದ್ದೀರಿ? ನೋಡ್ರಿ, ನೀವು ಹೊನ್ನಳ್ಳಿ ಹೊನ್ನಳ್ಳಿಗೆ ಬಂದರೆ ಇವರು ಅಣ್ಣಾರು ಸಿಗ್ತಾರೆ ನೋಡ್ರಿ. ಆಟೋ ಗೀಟೋ ಓಡಿಸ್ತಾರೆ. ನಿಮಗೆ ಬಾಡಿಗೆ ಗಿಡಿಗೆ ಬೇಕಂದ್ರೆ ನಿಮಗೆ ಹೊನ್ನಳ್ಳಿಯಿಂದ ಸಿಗ್ತಾವೆ. ನಿಮ್ಮ ಏನೇ ಸರ್ ನಿಮ್ಮದು?
ಅಲ್ತಾಫ್ ಅಂತ.
ಅಲ್ತಾಫ್ ಅಂತ. ನಿಮ್ಮ ನಂಬರ್ ಹೇಳ್ಬಿಡ್ರಿ ಒಂದ್ಸಲ.
Eight two nine double six five seven six double nine.
ಯಾರಿಗಾರ ಬೇಕಂದ್ರೆ, ಟ್ರಾನ್ಸ್ಪೋರ್ಟೇಷನ್ ಬೇಕಂದ್ರೆ ಇವ್ರ ಕಡೆ ಇದೆ ನೋಡ್ರಿ, ಆಟೋ ಇದೆ ಅವ್ರದ್ದು, ಬೇಕಾದ್ರೆ ಮಾಡ್ತಾರೆ. ಮತ್ತೇನ್ರಿ ಗೌಡ್ರಿ, ಆರಾಮಿದ್ದೀರಿ?
ಆರಾಮದ.
ಎಷ್ಟು ರೀ ಗೌಡ್ರಿ ಅದು?
ಮರಿ ಕುರಿ ಅಣ್ಣ ಅದು.
ಮರಿಗುರಿ ಎಷ್ಟು ರೇಟ್ ಇದೆ?
ರೇಟ್ ಇಪ್ಪತ್ನಾಲ್ಕೂವರೆ ಹೇಳಿದ.
ಇಪ್ಪತ್ನಾಲ್ಕೂವರೆ. ಓಕೆ, ಇಪ್ಪತ್ನಾಲ್ಕೂವರೆ. ಚೆನ್ನಾಗಿ. ಇದು ಯಾರ್ದು ರೀ ಗೌಡ್ರಿ, ನಿಮ್ದರ?
ಅದು ನಮ್ದು ಅಣ್ಣ.
ಇದು ಎಷ್ಟು ರೀ? ಇದು ಎಷ್ಟು ರೀ?
ಅದು ನಾಲ್ಕಲ್ಲಿ ಕೇಳಿದಣ್ಣ ಈಗ.
ಹೌದ್ರಿ, ರೇಟ್ ರೀ?
ರೇಟ್ ಮೂವತ್ತೆಂಟು ಹೇಳಿದೆ ಸರ್.
ಮೂವತ್ತೆಂಟು ಸಾವಿರ.
ಇದು ಮರಿ ಕುರಿ ಇದು ನೋಡ, ಅದೆಲ್ಲ ಒಂದು.
ಯಾವ್ದು ರೀ?
ಇದು ಮರಿ ಕುರಿ.
ಇದು ಮರಿಗುರಿ. ಇದು ಎಷ್ಟು ರೀ?
ಅದು ಮೂವತ್ತೆಂಟುವರೆ ಹೇಳಿದಣ.
ಮೂವತ್ತೆಂಟು ರೀ. ಓಕೆ. ಅಲ್ಲ, ಹಾಂ
ಎಲ್ಲಿ ಮಾಡಿಲ್ಲ.
ಹಾಂ ಕೇಳಿ ಕೇಳಿ, ಬಂದೆ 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 ನಾನು. ಹ್ಞೂ, ಬರ್ತೀನಿ. ಕೊಡೋರಿಗೆ ಕೊಡೋರಿಗೆ ಯಾರು ಕೇಳಾರಲ್ಲ ಕೊಡು, ಆ ಮಟ್ಟ ಬರ್ತೀನಿ ನಾನು. ಎಷ್ಟು ಸುರೇಶ್ ಇದೆ?
ಮೂವತ್ತೈದು.
ಮೂವತ್ತೈದು. ಏ ಸಿರಾಜಿಂದ ಎಷ್ಟಂತ? ಸಿರಾಜಿಂದ ಎಷ್ಟಂತ? ಮತ್ತು ಐನೂರು ರೂಪಾಯಿ ನೋಟ್ ಯಾರ್ದದು? ಅವ್ರದ್ದು.
ಮೂರು ಮರಿ ಕೇಳ್ತಾರೆ.
ಮೂರು ಮರಿ, ಅವು ಮೂರು ಮರಿ.
ಇದು ಒಂದು, ಇದು ಒಂದು, ಅದು ಒಂದು.
ಅದು ತಡ್ರಿಲ್ಲ, ಮೂರು ಮರಿ ಕೇಳದ.
ಅದು ಕಾಕ.
ಮೂರು ಮರಿ ಅಂದರೆ ಸಿರಾಜಿನ ಕೆಲಸ ಆಗ್ತೈತಿ.
ಹೇಳಲ್ಲ ಮೂರು. ಕೇಳ ಹೆಂಗ್ ಹೋಯ್ತಿ? ಒಂದು ಮೂವತ್ತೈದು ಹೇಳೋಣ. ಕೇಳ ಹೆಂಗ್ ಹೋಯ್ತಿ? ಹಾ, ಅದು ಒಂದು, ಎರಡು, ಮೂರು. ಇಲ್ಲಿ ದೊಡ್ಡದೊಂದು ಐತಿ ನೋಡು. ಇದು ಇದೊಂದು, ಇದೊಂದು. ಹಾಕಣ ಕೈ ಹಾಕ. ಮರಿ ಕೈ ಹಾಕಣ.
ಒಂದು ಮೂವತ್ತೈದು, ಒಂದು ಲಕ್ಷ ಮೂವತ್ತೈದು ಸಾವಿರ ರೂಪಾಯಿ ಮೂರು ಮರಿಗಳದ ನೋಡ್ರಿ.
ಕೇಳು.
ತಡ್ರಿ, ಸೈಡಿಗೆ ಕರ್ಕೊಂಡೋಗಿ ಹೇಳೋಡ್ತಾರೆ. ಏನು ನಿಗಾ ಮಾಡಿರಣ್ಣ ನೀವು ಮೂರಕ್ಕೆ? ಹಾಂ, ಮೂವತ್ತು ಸಾವಿರ ರೂಪಾಯಿ ಒಂದೊಂದು. ಓಕೆ, ಮೂರು ಮರಿ ಇದೆ ನೋಡಿ.
ಮೂವತ್ತೊಂದು ಮೂವತ್ತೆರಡು ಸಾವಿರ ರೂಪಾಯಿ ಈಗ ನಮ್ದು.
ಮೂ
ಅವನ್ನ ಒಂದು ಲಕ್ಷದ.
ಯಾರು ಬೈಬಾಡ್ ಕೇಳ್ರಿ, ಕೊಡ್ತಾನಿ.
ಹೌದೌದು, ತೊಂಬತ್ತು ಸಾವಿರ ರೂಪಾಯಿ, ಮೂವತ್ತು ಸಾವಿರ ರೂಪಾಯಿ ಒಂದೊಂದು ಕೇಳತ್ತಾರ. ಏ ತೊಂಬತ್ತು ತೊಂಬತ್ತೈದು ಲಕ್ಷ ಆಯ್ತು ನೋಡ್ರಿ ಜೋಡಿ. ಎಷ್ಟು ಅಣ್ಣ ವೀರಣ್ಣ ಜೋಡಿದು?
ಅಣ್ಣ ನಲವತ್ತಾರೂವರೆ ಹೇಳಿದಾರ.
ನಲವತ್ತಾರು.
ಇದು ಒಂದು ಚೆನ್ನಾಗಿದೆ ನೋಡ್ರಿ. ಇದು ನಾಲ್ಕಲ್ಲ ಆರಲ್ಲ?
ಏ ಎರಡಲ್ಲ ಅಣ್ಣ.
ಎರಡಲ್ಲ ಇದು. ಏ ತೋರ್ಸು.
ನಾಲ್ಕಲ್ಲಿಗೆ ಎಲ್ಲಿ ಕೇಳಿದಲ್ಲ ಹೌದು.
ಹಾಂ, ಮತ್ತು ನಾಲ್ಕಲ್ಲ ಬಿಡು.
ಏ ನಾಲ್ಕಲ್ಲ.
ನಾಲ್ಕಲ್ಲ ರೇಟ್
ರೇಟ್ ಅಣ್ಣ ಮೂವತ್ತೆರಡು ಹೇಳ್ತಾನೆ.
ಮೂವತ್ತೆರಡು ಸಾವಿರ ರೂಪಾಯಿ ನಾಲ್ಕಲ್ಲ ನೋಡ್ರಿ. ಸೊ ಏನು ವ್ಯಾಪಾರ ಆಗಾವ ಏನು ನೀವು?
ಏ ಕೊಡೋಣ ವ್ಯಾಪಾರ.
ಏನು ಇವು ರೇಟ್?
ಮೂವತ್ತಾರು ಹೇಳ್ತಾನೆ.
ಮೂವತ್ತಾರು ರೀ,
ಅದಕ್ಕೆ ಇಪ್ಪತ್ತೇಳು ರೀ.
ಇಪ್ಪತ್ತೇಳು ರೀ. ಏ ಇವತ್ತು ಐತಿಲ್ಲ ಬಜಾರ್ ಏನಾರ?
ಏ ಬಜಾರ್ ಏನಲ್ಲ ಬನ್ನಣ.
ಹಾಂ, ಬಜಾರ್ ಇಲ್ಲ ಅಂತ ನೋಡ್ರಿ ಕಿರಣ. ವ್ಯಾಪಾರ ಭಾಳ ತಂಡ ಐತಿ ನೋಡ್ರಿ. ಕುರಿ ಹೆಂಗೆ ನಿಂತ್ಕೊಂಡು ಹಂಗೆ ನಿಂತ್ಕೊಂಡ್ಬಿಡವ ಇಲ್ಲಿ. ಮೂಮೆಂಟ್ ಇಲ್ಲ, ಮೂಮೆಂಟ್. ಇದು ಭಾರಿ ಐತಲ್ರಿ. ಇದು ಯಾವ್ದ್ರಿ ಇದು? ಚಿ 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 ತಡ್ರಿ ಇಲ್ಲಿ ಕುರಿ ಅದೊಂದು ಐತಿ, ತೋರಿಸ್ತೀನಿ ತಡ್ರಿ. ಅಲ್ಲಿ ಕುರಿ ಒಬ್ರು ಎಳ್ಕೊಂಡು ಹೋದ್ರ ತೋರಿಸ್ತೀನಿ ನಾನು. ಇಲ್ಲ ಐತೆ ನೋಡ್ರಿ. ಇದು ಭಾರಿ ಐತೆ ನೋಡ್ರಿ. ಇದು ಎಂಟಲ್ಲಿ, ಇದು ಪಕ್ಕ ಎಂಟಲ್ಲ. ರವಿ ನಿಮ್ದ? ರವಿದಾ? ರವಿ ನಿಮ್ದ? ರವಿ ಎಷ್ಟು ಇದೆ? ರವಿ ಎಷ್ಟು ಇದೆ?
ಟೀ ಕುಡಿಯಂಬರ್ರಿ
ಅಲ್ಲ ಟೀ ಕುಡಿ ಇರಲಿ ರೀ, ಟೀ ಇರಲಿ. ಇದು ಎಷ್ಟು ರೇಟ್? ಎಷ್ಟು ರೀ?
ಅಣ್ಣ? ಅರವತ್ತೆಂಟು ಹೇಳ್ತೇನೆ.
ಅರವತ್ತೆಂಟು ಸಾವಿರ ರೂಪಾಯಿ. ಭಾರಿ ಐತಲ್ರಿ ಇದು, ಭಾರಿ ಐತೆ ನೋಡ್ರಿ, ಸಾಲಿಡ್ ಐತಿ. ಮಾರ್ಕೆಟಿಗೆ ಭಾರಿ ಐತೆ ನೋಡ್ರಿ ಇದು. ಹಿಂಗೆ
ನಾಲ್ಕಲ್ಲಿ ಐತಿ, ಅದು ಎರಡಲ್ಲಿ ಐತಿ.
ಇದು ನಾಲ್ಕಲ್ರಿ. ಇದು ಎಷ್ಟು ರೀ ಇದು?
ಇದು ಮೂವತ್ತಾರು ಹೇಳ್ತೀನಿ.
ಮೂವತ್ತಾರು. ಮತ್ತೆ ಯಾವ್ದು ಅಂದಿರಿ?
ನೀಲ ಎಲ್ಲ ಐತೆ ನೋಡ್ರಿ.
ನೀಲ ಅಂತಂದ್ರಿ, ಅದೇ ಎಷ್ಟು ರೀ? ಹೌದು ಹೌದು ತಗೊಳ್ರಿ, ಎಲ್ಲ ಐತಲ್ಲ. ಅದು ನಲ್ವತ್ತೇಳು ತಡ್ರಿ.
ಅದಕ್ಕೆ ನಲ್ವತ್ತೆರಡು ಹೇಳ್ತೇನೆ.
ಮರಿಗುರಿ ಒಂದು ಚೆನ್ನಾಗೈತೆ ತಡ್ರಿ. ಬಿಡ್ರಿ ಬಿಡ್ರಿ, ಹಾಂ ಕಾಲು ಬಿಡ್ರಿ. ಇದು ಭಾರಿ ಚೆನ್ನಾಗಿ ಜಾತಿ ಒಳಗೆ ಚೆನ್ನಾಗಿದೆ ನೋಡ್ರಿ. ಅಣಿ ಚಕ್ಕಿ ಬೆಳ್ಕಾಲು ಐತೆ. ಮರಿಗುರಿ ಗಡ್ಡಿ ಗಿಡ್ಡಿನೂ ಚೆನ್ನಾಗಿದೆ. ಎಷ್ಟು ಇದು?
ಎರಡೂವರೆ, ಇಪ್ಪತ್ತೆಂಟು ರೀ.
ಇಪ್ಪತ್ತೆಂಟು ರೀ. ಭಾಳ ಚೆನ್ನಾಗಿದೆ ನೋಡ್ರಿ ಇದು.
ಇದು ಎರಡಲ್ಲ, ಅದು ಎರಡಲ್ಲ, ಮೂಳೆ.
ಇದು ಎರಡಲ್ಲ, ಅದು ಎರಡಲ್ಲ, ಮೋಳಿ ಮಿಕ್ಸ್. ಓಕೆ, ಇದು ಇದು ರೀ ಆರಲ್.
ಇದು ಆರಲ್ಲ ಐತಿ.
ಇದು ರೇಟು
ಐವತ್ತೆರಡು.
ಐವತ್ತೆರಡು. ಈ ಓಸು ಮರಿ ರವಿದ್ ನೋಡ್ರಿ. ನೀವು ಹೊನ್ನಳ್ಳಿಗೆ ಬಂದರೆ ಹೊನ್ನಳ್ಳಿ, ಸವಳಂಗ, ಸವಳಂಗ ಮತ್ತೆ ಯಾವ್ದು ಹೋಗ್ತೀರಿ?
ನಾಳೆ ಸೊಳಂಗ, ಭದ್ರಾವತಿ, ಹರಿಹರ,
ಭದ್ರಾವತಿ ಹೋಗ್ತಾರೆ, ಹರಿಹರ ಹೋಗ್ತಾರೆ. ಭದ್ರಾವತಿ ಯಾವ ದಿವಸ ಇರೋದು ರೀ ಮಾರ್ಕೆಟ್?
ಭಾನುವಾರ ಮಣವಿಲ್ಲ ಸಂತೆ ದಿವಸನ.
ಭಾನುವಾರ ಇದ್ರೇನು? ಹಾಂ, ನಮಗೆ ಬರೋಕೆ ಆಗಲ್ಲ ಬಿಡ್ರಿ ಆ ದಿವಸ.
ದೊಡ್ಡ ಬಜಾರಲ್ಲ, ಸಣ್ಣ ಬಜಾರ.
ಸಣ್ಣ ಬಜಾರ್ ಏನು ರೀ ಅದು? ದೊಡ್ಡ ಬಜಾರ್ ಇಲ್ಲ ಅಂತ ನೋಡ್ರಿ ಭದ್ರಾವತಿ. ಇದು ಚೆನ್ನಾಗೈತೆ ನೋಡ್ರಿ. ಈಗ ನಾಳೆ ಶನಿವಾರ ಬೇಕಾದ್ರೆ ಯಾರಿಗಾರು ಬೇಕಂದ್ರೆ ಸವಳಂಗ ಹೋಗ್ಬೋದು ನೋಡ್ರಿ. ಇವು ಯಾವ ಮರಿ ತೋರ್ಸಿಲ್ಲ, ಎಲ್ಲ ಮರಿ ತೋರ್ಸ್ಬೋದು. ಎರಡಲ್ಲಿ ಇದೇನ್ರಿ ಚೆನ್ನಾಗೈತೆ ಇದು ನಿಮ್ದಾ? ಇದೆಷ್ಟು ರೀ ಇದು ರೇಟ್ ರೀ?
ಮೂವತ್ತೆರಡುವರೆ ಹೇಳ್ತೇವೆ.
ಮೂವತ್ತೆರಡು ರೀ. ಮ ರವಿನೂ ಒಳ್ಳೊಳ್ಳೆ ಮರಿ ತರ್ತಾರೆ ನೋಡ್ರಿ. ಆಟ್ಸಾವು ಕವಿಯಾವು ಎಲ್ಲ ಒಳ್ಳೊಳ್ಳೆ ಮರಿ ತರ್ತಾರೆ. ಬೇಕಾ ಯಾರಿಗಾರು ಬೇಕಂದ್ರೆ ಬೇಕಾ ರವಿಗೆ ಬರ್ಬೋದು ನೋಡ್ರಿ, ರವಿ ಕಡೆ ಬರ್ಬೋದು. ಅಲ್ಲಿ ಓತ ಸೇಲ್ ಆದ ನೋಡ್ರಿ, ಅಲ್ಲಿ ಓತ ಕಸಿ ಓತ ಹೊಂಟ್ರಿ ಹಿಡ್ಕೊಂಡು ಅಣ್ಣರು. ಬಜಾರ್ ಸ್ವಲ್ಪ ತಂಡ ಆಯ್ತು ನೋಡ್ರಿ. ಬಜಾರ್ ತಂಡ ಆಯ್ತು ಅಂತ ಹೇಳಿ ವ್ಯಾಪಾರ ಇಲ್ಲ. ಏನು ಅಣ್ಣ ಆರಾಮಿದ್ರಿ? ಎಷ್ಟು ರೀ ಜೋಡಿ? ಹಾಂ, ಐವತ್ತೆರಡು ಸಾವಿರ ರೂಪಾಯಿ. ಇದೇನಿದು ಗಲಾಟೆ ಮಾಡತ್ತಾರ ಮತ್ತೆ ಒಬ್ರು ಜಗಳ ಮಾಡತ್ತಿಲ್ಲಲ್ಲ. ಹಾಂ ಹಾಂ, ಮೂರು ಜನ ಸೇರ್ಕಂದ್ರೆ ಮತ್ತೆ ಮೂರು ಭಾಗ ಮಾಡ್ಬೇಕಲ್ಲ, ಆಗಲ್ಲ, ಹೊಟ್ಟೆ ತುಂಬಲ್ಲ ಅವ್ರಿಗೆ. ಹಾಂ ಹಾಂ, ಹಂಗೆ ತಗೊಳಾರ ಮೂರು ಜನ ದಲಾಲಿ ಮಾಡೋರಲ್ಲ. ನಲವತ್ತೈದು ಸಾವಿರ ರೂಪಾಯಿ, ನಲವತ್ತೈದು ಸಾವಿರ ರೂಪಾಯಿ ತಗೊಳಾರ ಮೂರು ಜನ ಆಗಾರ ನೋಡ್ರಿ. ಹಂಗಾಗಿ ಕಾಂಪಿಟೇಷನ್ ಆಗಿತ್ತು. ಆ ಜಗಳ ಮಾಡದಾರ, ಜಗಳ ಮಾಡದಾರ. ಕುರಿ ಹೆಂಗ್ರಿ ಸಿಂಗ್ ಸಿಂಗಲ್ ಇದು? ಎಷ್ಟು ರೇಟ್? ಹಾಂ, ಮೂರು ಏನೇನು ಸಿಂಗಲ್ ರೇಟ್? ಎರಡು ಸಾವಿರ ಮೂರಕ್ಕೆ ಹನ್ನೆರಡು ನೂರು ಒಂದೊಂದು. ಹನ್ನೆರಡು ಸಾವಿರ ಮೂರಕ್ಕೆ? ವಾ, ಹನ್ನೆರಡು ಸಾವಿರ. ನೀವೇ ಮೆಸಿದ್ ಮನೆಯೊಳಗೆ. ಯಾವ ಊರ್ರಿ? ರಟ್ಟೆಹಳ್ಳಿ, ಮಾಸೂರು. ರಟ್ಟೆಹಳ್ಳಿ ಮಾಸೂರಿಂದ ಬಂದಿರಿ. ಇವೆಲ್ಲ ನಿಮ್ಮವು ಮನೆ, ನೀವೇ ನೀವೇ ಮೇಸು ತಂದು ಮಾರಾತೀರಿ. ಏನು ಹೆಸರು ನಿಮ್ಮದು? ಹಾಂ, ಸರ್ಫರಾಜ್. ಸರ್ಫರಾಜ್ ಕಭಿ झूठ नहीं बोलता. <laughs> सरफराज धोखा नहीं देता. ಓಕೆ,
एक गडप बना एक एक करके
ಪಿ ಕೆ ಫಿಲಿಮ್ ಸರ್ಫರಾಜ್ ನೋಡ್ರಿ ಅವ್ರು. ಅಣ್ಣ ಆರಾಮಿದ್ರಿ? ತಂದಿಲ್ಲ ಯಾವ ಮೇಕೆ ತಂದಿರಿ? ನಾಲ್ಕು ಇದಾವು. ಓಕೆ, ಎಷ್ಟು ಇದು ಮರಿ? ಅದ್ರ ಮರಿನ ಅದ್ರದ್ದೇ ಮರಿನ
ಇದು
ಇದ್ದು ಬಾ ಆಜಿ ಕೆತ್ತ ಜೋಡಿ ಇದ್ದು ಬಾ ಜೋಡಿ ಕೆತ್ತ.
ये जोड़ी अठारह हजार.
ಹ್ಞೂ, ಹದಿನೆಂಟು ಸಾವಿರ ರೂಪಾಯಿ ಸಾಕ? ಇದು ಬಾ, ಹದಿನೆಂಟು ಸಾವಿರ ಸಾಕ? ಹಾಂ,
ಏನು ಮಾಡಿದ್ರೆ ವ್ಯಾಪಾರ ಎಲ್ಲ ಕಮ್ಮಿ ಕೇಳೋದು ಇವತ್ತು.
ವ್ಯಾಪಾರ ಇಲ್ಲ ಅಂತ ಕಡಿಮೆ ಕೇಳತ್ತಾರ, ಅದ್ರೊಳಗೆ ಹದಿನೆಂಟು ಸಾವಿರ ಅಂದಾರ ಇದ್ದು ಬಾ. ಇಲ್ಲಾಂದ್ರೆ ವ್ಯಾಪ ವ್ಯಾಪಾರ ಇದ್ದಿದ್ರೆ ಜಾಸ್ತಿ ಹೇಳಿದ್ರೇನು.
ವ್ಯಾಪಾರ ಇಲ್ಲ ಇವತ್ತು, ವ್ಯಾಪಾರ ಕಮ್ಮಿ.
ಯಾವ ಊರಣ್ಣ ನಿಮ್ದು?
ನಮ್ದು ಶಿಕಾರಿಪುರ.
ಶಿಕಾರಿಪುರ. ಶನಿವಾರ ಪೇಟೆ ನೋಡ್ರಿ ಶಿಕಾರಿಪುರ. ಓಕೆ, ಅಂದಿದ ಓದ ನೋಡ್ರಿ.
ಆರು ಜೊತೆ
ಹೆಂಗ್ ಮುಗ್ಸಿರ್ರಿ? ಮುಗ್ಸಿರಿ ಇಲ್ರಿ?
ಹದಿಮೂರುವರೆಗೆ.
ಹೆಂಗ್ರಿ?
ಇದು ಹದಿಮೂರುವರೆ, ಇದು ಹದಿಮೂರುವರೆ ಕೇಳ್ತಾ ಇದ್ದೀನಿ.
ಹಾಂ, ಹದಿಮೂರರಿಂದ ನೀವೇ ಕೊಡ್ಸಿರಿ.
ಹದಿಮೂರುವರೆಗೆ ಆಯ್ತು ಇದು. ಹ್ಞೂ,
ಎಲ್ಲ ಪೇಟೆ ಹೋಗ್ತಿರೋದಿಲ್ರಿ ನೀವು?
ಎಲ್ಲ ಬೇಡ ಹೋಗ್ತದೆ.
ಎಲ್ಲ ಪೇಟೆ ಹೋಗ್ತಾರೆ ನೋಡ್ರಿ.
ಏನು ಅದೇ.
ಹದಿಮೂರುವರಿಂದ ಒಳ್ಳೆ ರೇಟಿಗೆ ಕೊಡ್ಸಾರ, ಹದಿಮೂರುವರೆ.
ಹಾಂ ಹಾಂ, ಮರಿ ಸೂಪರ್ ಮರಿ ಮಾತ್ರ ಇದು.
ಓಕೆ, ಚೆನ್ನಾಗಿ ಒಳ್ಳೆ ರೇಟ್. ಏನು ಹೆಸರು ನಿಮ್ಮದು?
ಮೂರ್ತಿ ಅಂತ ಭದ್ರಾವತಿ.
ಮೂರ್ತಿ, ಭದ್ರಾವತಿ. ಓಕೆ.
ಸಣ್ಣ ನಾಲ್ಕು ಸಾವಿರ ಐದು ಸಾವಿರ ಹಿಂಗಿದಾವ ಸಣ್ಣ ಸಣ್ಣ. ಕ್ಯಾ ಜೇ ಠಾಕೂರ್, ಕ್ಯಾ ರೇಟ?
ಎಲ್ಲ ಚೀಪ್ ರೇಟ್ ಅದು.
ಎಲ್ಲ ಚೀಪ್ ರೇಟ್.
ಮೂರು ಸಾವಿರ ಹೇಳಿದ್ ಎರಡು ಸಾವಿರ ಕೊಡೋದಪ್ಪ.
ಮೂರು ಸಾವಿರ ಹಿಡ್ದು ಮೂರು ಸಾವಿರ ಹಿಡಿದು ಮೂರು ಸಾವಿರ ಹೇಳೋದು, ಎರಡು ಸಾವಿರ ಕೊಡೋದು. ಇವೆಲ್ಲ ಏನಪ್ಪ ಅಂದ್ರೆ ಕಟಿಂಗ್ ಪರ್ಪಸ್ ಒಳಗೆ ಬರ್ತಾವೆ ನೋಡ್ರಿ. ಏನು ಹೆಸರು ನಿಮ್ದು? Avenger Jahangir. Okay Jahangir G G G. ನಾ ಅವೆಂಜರ್ ಅಂತ ನಾನು. ಜಹಾಂಗೀರ್ ಜಹಾಂಗೀರ್ ಸಾಬ್. ನಮ್ಮ ಹುಡುಗ ಒಂದು ವ್ಯಾಪಾರ ಮಾಡೋಣ ಅಂತ ಹೇಳ್ರಿ. ಕಿರಣ ಕಿರಣ ಎಷ್ಟಕ್ಕೆ ಕೇಳಿಯ?
ಹತ್ತೊಂಬತ್ತಕ್ಕೆ ಹೋಗಿ ಎಳೆಯೋಣ
ಹತ್ತೊಂಬತ್ತು ಸಾವಿರ ರೂಪಾಯಿ
ನೋಡು ಮರಿ ಇದಲ್ಲಣ್ಣ ಇಲ್ಲ ಐತದ.
ಒಳಗೆ.
ಹಾ ಅಣ್ಣನ ವ್ಯವಹಾರ ಇದ್ರೆ ಹದಿನೆಂಟು.
ಇದು ಎಷ್ಟಿದೆ? ಏ ನಲ್ಲಿ ಆಫ್ ಮಾಡೋದು, ನಲ್ಲಿ ನಲ್ಲಿ
ನೆಲ್ಲಿ ಎಲ್ಲಿ ಆಫ್ ಮಾಡ್ತೀವಿ? ಹುಚ್ಚ ಒಯ್ದು ಆಫ್ ಮಾಡ್ತೀಯ?
ನಲ್ಲಿ ಅದ ಅದು ಯಾವ್ದ ಒಂದು ಮಾರ್ಕೆಟ್ ಒಳಗೆ ಪೈಪ್ ಇಟ್ಟಿದ್ದಲ್ಲ ಹಂಗೆ.
ಪೈಪ್ ಇಟ್ಟದಲ್ಲ ಹುಚ್ಚ ಒಯ್ದಿರ್ತೀವಿ. ನೆಲ್ಲಿ ಆಫ್ ಮಾಡಿದ್ರೆ ಎಲ್ಲಿಂದ ಆಫ್ ಮಾಡೋಣ?
ಏ ಆ ಇದು ಬೇ ಅವ್ರ ಇದು ಬೇ. ಆ ಡಿಸ್ಕೌಂಟ್ ಏನ್ರಿ?
ಏ ಮಾವ, ಐದ್ ಸಾವಿರದ ಮುನ್ನೂರ ಅಂತ ಹೇಳಿದ್ದೆ.
ಎಲ್ಲ ಖಾಲಿ ಮಾಡಿರಿ? ತಂದಿದ್ದೀರಾ ಖಾಲಿ ಮಾಡಿದ್ರಿ?
ಕೊಟ್ಟಾನೆ.
ತಂದಿಲ್ಲ ನೋಡ್ರಿ, ಎಲ್ಲ ರಜಾ ಮಾಡ.
ಸರಿ ಹೇಳುಗ.
ಇದೊಂದು ಚೆನ್ನಾಗಿದಾವ ನೋಡ್ರಿ.
ಗೌರ್ಮೆಂಟ್ ರಜೆ ಮಾಡಿದಾವ ಇವತ್ತು.
ಇವತ್ತು ಗೌರ್ಮೆಂಟ್ ರಜಾ ಕೊಟ್ಟಾರ ನೋಡ್ರಿ ಅವ್ರಿಗೆ, ಗೌರ್ಮೆಂಟ್ ರಜಾ ಕೊಟ್ಟಾರ. ಎಷ್ಟು ಅಣ್ಣ ಜೋಡಿ ಇದು ಅಣ್ಣ? ಇದು ಒಂದು ಎಷ್ಟು ಅಣ್ಣ ಇದು ಉದ್ದಕ್ಕೆ ಇದು ಇದು ಹ್ಞೂ
ಯಾವ್ದಣ್ಣ? ಅದಣ್ಣ ಹತ್ತುವರೆ ಸಾವಿರ ಹೇಳೋಣ.
ಹತ್ತುವರೆ ಸಾವಿರ ರೂಪಾಯಿ ನೋಡಿ. ಮೇಕೆ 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 ಮೇಕೆ. ಏನ್ರಿ ಕುರಿ ಬಿಟ್ಟು ಮೇಕೆ ಹಿಡ್ಕೊಂಬಂದಿರ್ಲಿ ಇವತ್ತು?
ಬರ್ರಿ ಸಕರೆ.
ಏನ್ ರೇಟ್ ರೀ ಒಂದೊಂದು?
ಇವು ಹದಿನೆಂಟುವರೆ ಕೇಳ್ತಾರ್ರಿ, ಕೊಟ್ಟಲ್ಲ.
ಹಾ
ಹದಿನೆಂಟುವರೆ ಕೇಳ್ತಾರ, ಕೊಟ್ಟಲ್ರಿ.
ಹದಿನೆಂಟುವರೆ ಹೋತ ಅಕ್ಕ. ಈ ಮೇಕೆ ಏನು ರೇಟ್ ಇದಾವ್ರಿ?
ಹನ್ನೆರಡುವರೆ, ಎಂಟೂವರೆ,
ಎಂಟು ಎಂಟು ಒಂಬತ್ತು ಸಾವಿರ, ಹತ್ತು ಸಾವಿರ, ಹನ್ನೆರಡು ಸಾವಿರ ಮಟ ಅದಾವ ನೋಡ್ರಿ. ಚೆನ್ನಾಗಿದಾವ ಮೇಕೆ. ಗೀಕೆ ಭಾಳ ಬಂದಾವ ನೋಡ್ರಿ ಇಲ್ಲಿ. ಓತಾ ಇದಾವ ನೋಡ್ರಿ ಇಲ್ಲಿ, ಓತಾ ದೋಸ್ತ ಅಣ್ಣ. ಎಷ್ಟಣ್ಣ ಓತಾ ಇದು?
ಇಪ್ಪತ್ತೈದಕ್ಕೆ ನೋಡ್ರಿ ಖರೀದಿ.
ಇಪ್ಪತ್ತೈದು ಸಾವಿರ ರೂಪಾಯಿ ಬಂದ್ರೆ ಬಿಡೋದಂತೆ. ಎಷ್ಟು ಬರ್ಬೋದಣ್ಣ ಮಾಡ? ಕೈ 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 ಗೇರ್ ಗೇರ್. ಹಾಂ ಎಷ್ಟಿದೆ ರೀ ಇದು? ಎಷ್ಟಾಗ್ತದೆ? ಮೂವತ್ತು ಕೆ ಜಿ. ಮೂವತ್ತು ಕೆ ಜಿ ಎಷ್ಟಾಗಿದೆ? ಇಪ್ಪತ್ತೈದು ಸಾವಿರ ರೂಪಾಯಿ. ಓಕೆ, ಇಪ್ಪತ್ತೈದು ಸಾವಿರ ಮೂವತ್ತು ಕೆ ಜಿ ಬರ್ತಿದೆ. ಇಪ್ಪತ್ತೈದು ಸಾವಿರ ಒಳಗೂ ಕಡಿಮೆ ಮಾಡ್ತಾರೆ ಅವ್ರು. ಮೇಕೆ ಏನು ರೇಟ್ ಇದಾವೆ ಇವು?
ಮೇಕೆ ಹತ್ತು ಸಾವಿರ ರೂಪಾಯಿ ಒಂದೊಂದು ಅಣ್ಣ.
ಹತ್ತು ಸಾವಿರ ರೂಪಾಯಿ ಒಂದೊಂದು ನೋಡ್ರಿ. ಹತ್ತು ಹತ್ತು ಸಾವಿರ ರೂಪಾಯಿ, ಹತ್ತು ಸಾವಿರ ರೂಪಾಯಿ. ಇಲ್ಲ ಇವು ಜಾಸ್ತಿ ಇದಾವು. ಅವ್ನು ಸುಳ್ಳು ಹೇಳದ ಇವನು. ಇವನ ಹೆಸರು ಏನಪ್ಪ ಅಂದ್ರೆ ಬುಲ್ಡಿ ಅಂತ. ಏನು ಹೆಸರು ನಿಂದ? ರಾಜಾ ಸಾಬ್.
ಏ ಇಲ್ಲ ರಾಜ ಸಾಬ್, ಬರ್ರಿ ಆಯ್ತಾ ಬರ್ರಿ.
ಇವು ಬುಲ್ಡಿ ರಾಜಾ ಸಾಬ್ ಅಂತ ಇವನ ಹೆಸರು. ಏ ಹತ್ತು ಸಾವಿರ ಕೊಡ್ತೀಯ ಇವು? ಕರೆಕ್ಟ್ ಹೇಳ. ಬುಲ್ಡಿ ರಾಜಾ ಸಾಬ್ ಕರೆಕ್ಟ್ ಕೊಡ್ತೀಯಾ?
ಹತ್ರ ಕೊಡ ಅಂತ ಮಾಡಿದ್ದೆ, ಹನ್ನೊಂದು ಹೇಳಿದ್ರು ಕೊಳ್ಳಿಲ್ಲ.
ಹಾಂ, ಕೊಳ್ಳಿಲ್ಲ ನೋಡ್ರಿ. ಹನ್ನೊಂದು ಕೇಳಿದ್ರೆ ಕೊಟ್ಟಿಲ್ಲ ಅಂದರೆ ಹತ್ತು ಕೊಡ್ತಾನಂತೆ. ಅದೇ ಕೇಳಿದ್ದು ನಾನು, ಬುಳ್ಳಿ ರಾಜ ಸಾವನ ಹೆಸರು ಅಂತ. ಬುಳ್ಳಿ ಬಿಡಬಾರ್ದು, ಕರೆಕ್ಟ್ ಹೇಳ್ಬೇಕು ರೇಟು.
ಯಾಜೆ
ಯಾವ್ದಿದೆ ರೇಟ ಏ ಮೇಕೆಗೆ?
ಏ ಸಾಡೆ ಆಟ್ ಹಜಾರ್ ದೇಖೋ.
ಎಂಟೂವರೆ ಸಾವಿರ ಬಂದ. ಯಾವ ಊರಣ್ಣ ನಿಮ್ದು?
ನಮ್ಮದು ಮಕ್ರೆ, ನಮ್ಮದು ಬಚ್ಚನ್.
ಏನು ಹೆಸರು ನಿಮ್ದು? ಬಚ್ಚನ್, ಅಮಿತಾಬ್ ಬಚ್ಚನ್. ಗೋ ಅಮಿತಾಬ್ ಬಚ್ಚನ್, ಬಚ್ಚನ್ ಅಂತ ಬಚ್ಚನ್. ಎಂಟೂವರೆ ಸಾವಿರದ ಮುಗ್ದವ ನೋಡ್ರಿ. ಎಲ್ಲ ಎಲ್ಲ ಕಟಗರಿಗೆ ಒಯ್ಯತ್ತಾರ, ಎಲ್ಲ ಕೊಯ್ಯಲತ್ತಾರ.
ದುಡ್ಡಿನ ಜವಾಬ್ದಾರಿ ನಾನು, ಒಳ್ಳೇದ ಕೊಟ್ಟು ಕಳಿಸ್ತಾನೆ ಮನ್ಸ್ಬಿಟ್ಟು, ಒಳ್ಳೇದ ಕೊಟ್ಟು ಕಳಿಸ್ತಾನೆ.
ಮಾರ್ಕೆಟಿಗೆ ಬಂದ್ರೆ ಇವ್ರ ಕಡೆ ಬರ್ರಿ, ಒಳ್ಳೇದು ಕೊಡ್ತಾರೆ ನೋಡ್ರಿ ಅವ್ರು.
ಏ ಇಲ್ಲಣ್ಣ, ನಾನು ನಾವು ವ್ಯಾಪಾರ ಮಾಡೋಣ
ಹಾಂ, ಕೊಡ್ಸಾರ.
ನಂದು ಬೇರೆ ಕೆಲಸ, ದುಡ್ಡು ಸಿಕ್ಕರಲ್ಲ ಒಂದು ಒಂದು ಹೋತ್ ಮರಿ ಅಂತ.
ಒಂದು ಹೆಲ್ಪಿಗೋಸ್ಕರ ಮಾಡದಿರಿ, ಜನ ಸೇವೆ ಮಾಡದಿರಿ. ಕರೆಕ್ಟ್, ಒಳ್ಳೆ ಕೆಲಸ ಮಾಡತ್ತಾರ ನೋಡ್ರಿ ಅವ್ರು. ಓಕೆ, ಒಂದು ಪ್ರೀತಿ ವಿಶ್ವಾಸ ಕೊಡ್ಸದಾರ ಅವ್ರು. ಅಜ್ಜಿ ಎಷ್ಟು ಅಜ್ಜಿ ಮೇಕೆ ಇದು?
ಇವರು ಹದ್ರ ಹದಿನೈದು ಸಾವಿರ ತಗೊಂಡಾರ ಸರ್, ಕೊಡ್ಕೊಡ್ರಿ. ಹೈಕ ನಾವು ಹದಿನೈದು ಸಾವಿರ ತಗೊಂಡಕ್ಕ
ಹದಿನೈದು ಸಾವಿರ ರೂಪಾಯಿ ಇವ್ರು ನಿಮ್ಮ ಕಡೆ ತಗೊಂಡಾರ. ಅಜ್ಜಿ ತಗೊಂಡಾರ ನೋಡ್ರಿ ಹದಿನೈದು ಸಾವಿರ ರೂಪಾಯಿ. ಓಕೆ, ಕಟ್ಟಿಂಗ್ ಪರ್ಪಸ್ ಎಲ್ಲ ಬಂದ ನೋಡ್ರಿ ಇಲ್ಲಿ. ಇವು ಒಳ್ಳೆ ಫಿಟ್ ಅದ ನೋಡ್ರಿ ಇವರು.
ಹಾಂ, ಸೀಡ್ಸ್ ಅಣ್ಣ, ಸೀಡ್ಸ್.
ರೈತರೇ ಮೇಸೆ ಸೀಡ್ಸ್ ಏನಾದ್ರ ಟಮಾಟೆ ಹಣ್ಣು ಅವರೇ ರೈತರೇ ಮೇಸಿ ರೈತರೇ ತಂದಾರ ನೋಡ್ರಿ ಮಾರಕ್. ಅಣ್ಣ ಹಂಗೆ ಎಳಿಬಿಡ್ರಿ, ಎಳಿಬಿಡ್ರಿ, ಹಂಗೆ ಎಳಿಬಿಡ್ರಿ, ಎಳಿಬಿಡ್ರಿ. ತಡ್ರಿ ತಡ್ರಿ ತಡ್ರಿ. ಏನು ರೇಟ್ ಹೇಳ್ತೀರಿ ಅಣ್ಣ ಇವು? ಏನು ರೇಟ್ ಹೇಳ್ತೀರಿ ಅಣ್ಣ?
ಅಣ್ಣ ಹದಿನಾಲ್ಕುವರೆ ಹೇಳ್ತೀನಿ ವ್ಯಾಪಾರ.
ಹದಿನಾಲ್ಕು ರೀ. ನೀವೇ ಮೇಸಿದ್ದಣ್ಣ? ಏನು ಹೆಸರು ರೀ ನಿಮ್ಮದು?
ಸಿಂಗಣ್ಣ ಅಂತ,
ಸಿಂಗಣ್ಣ. ಎಲ್ಲಿ ಯಾವ ರೀ?
ಇಲ್ಲ ಹೊನ್ನಾಳಿ ತಾಲೂಕು ಬಸವನಹಳ್ಳಿ.
ಬಸವನಹಳ್ಳಿ ಅವರೇ ತಂದಾರ ನೋಡ್ರಿ.
ನಮ್ಮ ಸಾವುಕಾರ ತಗೊಂಡ ಸಾವುಕಾರ
ಓಕೆ, ಈಗ ಮುಗ್ದಾವ ಇಲ್ಲ ಅಣ್ಣ ಸಿಂಗಣ್ಣ?
ಹಾಂ
ಮುಗ್ದಾವ ಇಲ್ಲ?
ಕೊಡ್ತಾ ಇದೀವಿ, ಸಾವುಕಾರಿ ಕೊಡ್ತಾ ಇದೀವಿ ಶಿವಮೊಗ್ಗದವ್ರಿಗೆ.
ಸೌಕರ್ಯ ಕೊಡೋದಿಲ್ಲ. ಓಕೆ, ವ್ಯಾಪಾರ ಸಾವ್ಕಾರ ಕೇಳದಾರ ನೋಡ್ರಿ. ಶಿವವ್ರ ವ್ಯಾಪಾರ ನಡೆಯದ, ವ್ಯಾಪಾರ ನಡೆಯುತ್ತೆ. ಅವರೇ ಮೇಯ್ಸಿ ತಂದಾರ ರೈತರೇ. ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಎಲ್ಲೇ ಫಿನಿಶ್ ಮಾಡಿದೆ ನೋಡ್ರಿ. ಇವತ್ತಿನ ವಿಡಿಯೋ ನಿಮಗೆ ಹೆಂಗೆ ಕಾಣಿಸ್ತದ ಕಮೆಂಟ್ ಥ್ರೂ ಹೇಳ್ರಿ ನನಗೆ. ಹಂಗೆ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡೋದಿರ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಂಗೆ ಫೇಸ್ಬುಕ್ಕಿಗೆ ನೋಡೋದಿರ ಅಂದರೆ ಫೇಸ್ಬುಕ್ಕಿಗೆ ಫಾಲೋ ಮಾಡಿರಿ. Thank you friends. ಏ ಕೊಡ್ರಿ ಪಾಪ ಅವರಿಗೆ. Thank you friends, bye bye. ಎಲ್ಲ ಮಾರ್ಕೆಟ್ ಖಾಲಿ. ಮತ್ತು ಮುಂದಿನ ಭಾನುವಾರ, ಮತ್ತು ಮುಂದಿನ ಮತ್ತೆ ಮುಂದಿನ ಬುಧವಾರ ನೋಡ್ರಿ, ಎಲ್ಲ ಮಾರ್ಕೆಟ್ ಖಾಲಿ.